ಬೆಂಗಳೂರಿನ ಚಾಮರಾಜಪೇಟೆಯಲ್ಲಿ ಇದ್ದಂತಹ ಗೋವಿನ ಕೆಚ್ಚಲು ಕೊಯ್ದ ಕೃತ್ಯಕ್ಕೆ ಈಗ ಭಾರೀ ಆಕ್ರೋಶಗಳು ವ್ಯಕ್ತವಾಗ್ತಾ ಇದೆ. ನಮ್ಮ ಬೆಂಗಳೂರು ಪರಿಸರವಾದಿಗಳ ವೇದಿಕೆ ತೀವ್ರವಾಗಿ ಖಂಡಿಸ್ತಾ ಇದೆ. ಬೆಂಗಳೂರಲ್ಲಿ ಮೇಣದ ಬತ್ತಿಯನ್ನ ಹಚ್ಚಿ ಮೌನವಾಗಿ ಪ್ರತಿಭಟನೆ ನಡೆಸಿದ್ದಾರೆ. ಹೊಂಬೇಗೌಡ ನಗರದ ಗಾಂಧಿ ಪ್ರತಿಮೆ ಮುಂದೆ ಪ್ರತಿಭಟನೆ ಮಾಡಿದ್ದಾರೆ. ಹಸುವಿನ ಮಾಲೀಕ ಕಣ್ಣನಿಗೆ ಸಂಕ್ರಾಂತಿ ಗಿಫ್ಟ್ ಕೊಡಲಾಗಿದೆ. ಕಣ್ಣನಿಗೆ 2 ಹಸು 1 ಕರು ಗಿಫ್ಟ್. ಸಂಸದ pc mohan ಉಡುಗೊರೆ. ವಾದ್ಯ ಮೇಳ ಮೂಲಕ ಹಸು ಕರು ಗಿಫ್ಟ್ ಅನ್ನ ಕೊಡಲಾಗಿದೆ.
ಸಂಕ್ರಾಂತಿ ಗಿಫ್ಟಿಗೆ ಕರ್ಣನೇ ಕೊಟ್ಟಿದ್ದೀರಾ, ಹಬ್ಬ ಜೋರಾಗಿರುತ್ತೆ. ನಾಳೆ ಸಹ ನೀವು ಸಹ ಭಾಗಿಯಾಗಿದ್ದೀರಾ, ನಾಳೆ ಯಾವ ರೀತಿ ಇರುತ್ತೆ ಸರ್?
ಖಂಡಿತವಾಗ್ಲೂ ಕೂಡ. ಆದರೆ ಆ ಒಂದು ಮೂಕ ಪ್ರಾಣಿಗೆ ಆಗಿರುವಂಥ ಅನ್ಯಾಯ, ಅದು ಇವಾಗ ನೋವು ತಿಂತಾ ಇರುವಂಥ ಹಸುಗಳು ನಿಜವಾಗ್ಲೂ ನಮಗೂ ನೋವಿದೆ. ಸಂತೋಷ ಅಂತ ಹೇಳಿದ್ರೆ ಸಂಕ್ರಾಂತಿ ಹಬ್ಬ ಆಚರಣೆ ಮಾಡಲೇಬೇಕು, ಮಾಡ್ತೀವಿ. ಆದರೆ ಸಂಪೂರ್ಣವಾದ ಖುಷಿ ಇಲ್ಲ ಅನ್ಸುತ್ತೆ. ಯಾಕೆಂದರೆ ಆ ಹಸುಗಳು ಹಾಸ್ಪಿಟ್ಲಲ್ಲಿದ್ದಾವೆ. ಮೂಕ ಪ್ರಾಣಿಗಳನ್ನ ಒಬ್ಬ ಕ್ರೂರಿ ಏನೊಂದು ಮಾಡಿರುವಂಥದ್ದು ಕೃತ್ಯ ನಿಜವಾಗ್ಲೂ ಕೂಡ ಬಹಳ ನೋವು ತರುತ್ತೆ ಖಂಡಿತವಾಗ್ಲೂ ಕೂಡ. ಬಟ್ ಆದರೆ ನಾವೆಲ್ಲರೂ ಕೂಡ, ನಾವು ಅಶೋಕ್ ಅವರು ಮತ್ತು ವಿಜೇಂದ್ರ ಅವರು ನಮ್ಮ ರಾಜ್ಯಾಧ್ಯಕ್ಷ ಎಲ್ಲರೂ ಕೂಡ ನಾವು ಇವ್ರ ಮನೆ ಅವರ ಕುಟುಂಬದ ಜೊತೆ ಮಾಡ್ತೀವಿ. ಆದರೂ ಕೂಡ ಆ ನೋವಂತೂ ನಮ್ಮಿಂದ ತೆಗಿಯೋಕ್ಕಾಗಲ್ಲ. ಏನಿವತ್ತು ಪೊಲೀಸವರು ಹೇಳ್ತಾ ಇದ್ದಾರಲ್ಲ, ಆ ಒಂದು ಮೆಂಟಲ್ ಇದ್ದಾರೆ ಅಂತ, ಇದೆಲ್ಲವೂ ಕೂಡ ಒಂದು ಕಟ್ಟುಕತೆ. ಇದನ್ನು ಒಂದು ಸುಮ್ಮನೆ ಒಂದು ಕಣ್ಣ ಮುಚ್ಚಾಲೆ ಕೆಲಸ ಮಾಡ್ತಾ ಇದ್ದಾರೆ. ಇವ್ರಿಗೆಲ್ಲರಿಗೂ ಗೊತ್ತು ಯಾರು. ಏಕೆಂದರೆ ಕರ್ಣ ಇವತ್ತು ಆ ಒಂದು ದನದ ಹಾಸ್ಪಿಟ್ಲ್ ಮುಚ್ತೀನಿ ಅಂದಾಗ ಭಾಳ ಹೋರಾಟದಲ್ಲಿ ಮುಂಚೂಣಿಯಲ್ಲಿದ್ದಂಥವನು. ಅವ್ರ ಮನೆಯಲ್ಲೇ ಆ ಹಸುಗೆ ಮಾಡ್ತಾರೆ ಅಂತ ಹೇಳಿದ್ರೆ ಎಲ್ಲ ಉದ್ದೇಶಪೂರ್ವಕವಾಗಿ ಮಾಡಿದ್ದಾರೆ. ಇದರ ಕಾಣದ ಕೈಗಳು ಇದ್ರ ಹಿಂದೆ ಇದೆ. ಇದನ್ನು ಕಂಡುಹಿಡಿಬೇಕು, ಪೊಲೀಸವರು ಬಂಧಿಸಬೇಕು ಇನ್ನೂ ಜನಗಳನ್ನ ಇದ್ರ ಜೊತೆ ಸೇರಿದವ್ರನ್ನ.
Thank you. ಇದಿಷ್ಟು ಸಂಸದರಾದ pc mohan ಅವರು ಮಾತಾಗಿತ್ತು ಮತ್ತು ಕರ್ಣನ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಲಕ್ಷ್ಮೀಪುತ್ರ ಜೊತೆ ವೀರೇಶ್, republic kannada, ಬೆಂಗಳೂರು. ಸಂಸದರು pc mohan ಅವರು ಕರ್ಣನಿಗೆ ಸಂಕ್ರಾಂತಿ ಗಿಫ್ಟ್ ಕೊಟ್ಟಿದ್ದಾರೆ. 2 ಹಸು ಮತ್ತೊಂದು ಕರು ಕೊಟ್ಟಿದ್ದಾರೆ. ಈಗ ಅವರಿಗೆ ಹಸ್ತಾಂತರ ಮಾಡಿದ್ದಾರೆ. ಕರ್ಣ ಇದ್ದಾರೆ, ಮಾತಾಡ್ತೀನಿ. ಯಾಕಂದರೆ ಹಸುವಿಲ್ಲದೆ ತುಂಬ ಒದ್ದಾಡ್ತಿದ್ದ, ನೋವು ಪಡ್ತಿದ್ದ, ಈಗ ಟ್ರೀಟ್ಮೆಂಟ್ ಪಡ್ತಿದ್ದೇವೆ 2 ಹಸುಗಳು. ಇದೀಗ 2 ಹಸು ಮತ್ತೊಂದು ಕರು ಕೊಟ್ಟಿದ್ದಾರೆ. ನಾಳೆ ಸಂಕ್ರಾಂತಿ ಹಬ್ಬ ಜೋರು ಇರ್ತಾ ಹೇಗಂತ ಕೇಳ್ತೀನಿ ಸರ್. ಸಂಸದರು ಈಗ 2 ಗಿಫ್ಟ್ ಆಗಿ ಕೊಟ್ಟಿದ್ದಾರೆ, ಸಂಕ್ರಾಂತಿ ಗಿಫ್ಟ್, ಏನು ಹೇಳ್ತಾರೆ ಅಂತ?
ಸಂತೋಷ ಆಗಿದೆ ನನಗೆ, ತುಂಬ ಸಂತೋಷ ಆಗಿದೆ. ಆದರೆ ಇವರು ಹಸ ತಗೊಂಬಂದು ಕೊಡ್ತಾರೆ ಅಂತ ಬರ್ತೀನಿ, ಅಲ್ಲೇ ಇರು, ಎಲ್ಲೂ ಹೋಗ್ಬೇಡ ಅಂತ ಹೇಳಿದ್ರು ಅಷ್ಟೇ. ಅಷ್ಟು ಬೇಗ ಹಸ ಗಾಡಿಯಲ್ಲಿ ಬಂದು ನಿಂತೈತೆ. ಅಲ್ಲಿ ಗಾಡಿಯವ್ರಿಗೆ ನಾನು ದೂರ ಹೋಗಪ್ಪ, ಇಲ್ಲಿ ಯಾಕೆ ಸಾಹೇಬ್ರು ಬರ್ತಾರೆ ಅಂದ್ರೆ, ಯೋ ನಿನಗೆ ಹಸ ಬಂದಿರೋದು, ನಿನಗೆ ಹಸ ಬಂದಿದೆ. ಶೇಕ್ ಆಗ್ಬಿಡ್ತು ಒಂದು ಸತಿ. 5 ನಿಮಿಷ ನನ್ನ ಹತ್ರ, ನನಗೇನೋ ನನ್ನ ಹತ್ರ ಇದು ಏನಪ್ಪ ಈ ಥರ ಶೇಕ್ ಟ್ರೀಟ್ಮೆಂಟ್ ಕೊಟ್ಟರು ಅಂತ.
ಈಗ ನಾಳೆ ಹಬ್ಬ ಜೋರಾಗಿರುತ್ತೆ ಹೇಗೆ ಅಂತ?
ಜೋರಾಗಿ ಮಾಡ್ತೀವಿ, ಆ ಹಸುಗೂ ಮಾಡ್ತೀವಿ, ಈ ಹಸುಗೂ ಮಾಡ್ತೀವಿ, ಎಲ್ಲ ಸಾಹೇಬ್ರು ಬರ್ತಾರೆ.
ಬೆಂಗಳೂರಿನ ಚಾಮರಾಜಪೇಟೆಯಲ್ಲಿ ಇದ್ದಂತಹ ಗೋವಿನ ಕೆಚ್ಚಲು ಕೊಯ್ದ ಕೃತ್ಯಕ್ಕೆ ಈಗ ಭಾರಿ ಆಕ್ರೋಶಗಳು ವ್ಯಕ್ತವಾಗ್ತಾ ಇದೆ. ನಮ್ಮ ಬೆಂಗಳೂರು ಪರಿಸರವಾದಿಗಳ ವೇದಿಕೆ ತೀವ್ರವಾಗಿ ಖಂಡಿಸ್ತಾ ಇದೆ. ಬೆಂಗಳೂರಲ್ಲಿ ಮೇಣದ ಬತ್ತಿಯನ್ನ ಹಚ್ಚಿ ಮೌನವಾಗಿ ಪ್ರತಿಭಟನೆ ನಡೆಸಿದ್ದಾರೆ. ಹೊಂಬೇಗೌಡ ನಗರದ ಗಾಂಧಿ ಪ್ರತಿಮೆ ಮುಂದೆ ಪ್ರತಿಭಟನೆ ಮಾಡಿದ್ದಾರೆ. ಹಸುವಿನ ಮಾಲೀಕ ಕಣ್ಣನಿಗೆ ಸಂಕ್ರಾಂತಿ ಗಿಫ್ಟ್ ಕೊಡಲಾಗಿದೆ. ಕಣ್ಣನಿಗೆ 2 ಹಸು 1 ಕರು ಗಿಫ್ಟ್. ಸಂಸದ pc mohan ಉಡುಗೊರೆ. ವಾದ್ಯ ಮೇಳ ಮೂಲಕ ಹಸು ಕರು ಗಿಫ್ಟ್ ಅನ್ನ ಕೊಡಲಾಗಿದೆ.
ಸಂಕ್ರಾಂತಿ ಗಿಫ್ಟಿಗೆ ಕರ್ಣನಿಗೆ ಕೊಟ್ಟಿದ್ದೀರಾ, ಹಬ್ಬ ಜೋರಾಗಿರುತ್ತೆ. ನಾಳೆ ಸಹ ನೀವು ಸಹ ಭಾಗಿಯಾಗಿದ್ದೀರಾ, ನಾಳೆ ಯಾವ ರೀತಿ ಇರುತ್ತೆ ಸರ್?
ಖಂಡಿತವಾಗ್ಲೂ ಕೂಡ. ಆದರೆ ಆ ಒಂದು ಮೂಕ ಪ್ರಾಣಿಗೆ ಆಗಿರುವಂಥ ಅನ್ಯಾಯ, ಅದು ಇವಾಗ ನೋವು ತಿಂತಾ ಇರುವಂಥ ಹಸುಗಳು ನಿಜವಾಗ್ಲೂ ನಮಗೂ ನೋವಿದೆ. ಸಂತೋಷ ಅಂತ ಹೇಳಿದ್ರೆ ಸಂಕ್ರಾಂತಿ ಹಬ್ಬ ಆಚರಣೆ ಮಾಡಲೇಬೇಕು, ಮಾಡ್ತೀವಿ. ಆದರೆ ಸಂಪೂರ್ಣವಾದ ಖುಷಿ ಇಲ್ಲ ಅನ್ಸುತ್ತೆ. ಯಾಕೆಂದರೆ ಆ ಹಸುಗಳು ಹಾಸ್ಪಿಟ್ಲಲ್ಲಿದ್ದಾವೆ. ಮೂಕ ಪ್ರಾಣಿಗಳನ್ನ ಒಬ್ಬ ಕ್ರೂರಿ ಏನೊಂದು ಮಾಡಿರುವಂಥದ್ದು ಕೃತ್ಯ ನಿಜವಾಗ್ಲೂ ಕೂಡ ಬಹಳ ನೋವು ತರುತ್ತೆ ಖಂಡಿತವಾಗ್ಲೂ ಕೂಡ. ಬಟ್ ಆದರೆ ನಾವೆಲ್ಲರೂ ಕೂಡ, ನಾವು ಅಶೋಕ್ ಅವರು ಮತ್ತು ವಿಜೇಂದ್ರ ಅವರು ನಮ್ಮ ರಾಜ್ಯಾಧ್ಯಕ್ಷ ಎಲ್ಲರೂ ಕೂಡ ನಾವು ಇವ್ರ ಮನೆ ಅವರ ಕುಟುಂಬದ ಜೊತೆ ಮಾಡ್ತೀವಿ. ಆದರೂ ಕೂಡ ಆ ನೋವಂತೂ ನಮ್ಮಿಂದ ತೆಗಿಯೋಕ್ಕಾಗಲ್ಲ. ಏನಿವತ್ತು ಪೊಲೀಸವರು ಹೇಳ್ತಾ ಇದ್ದಾರಲ್ಲ, ಆ ಒಂದು ಮೆಂಟಲ್ ಇದ್ದಾರೆ ಅಂತ, ಇದೆಲ್ಲವೂ ಕೂಡ ಒಂದು ಕಟ್ಟುಕತೆ. ಇದನ್ನು ಒಂದು ಸುಮ್ಮನೆ ಒಂದು ಕಣ್ಣ ಮುಚ್ಚಾಲೆ ಕೆಲಸ ಮಾಡ್ತಾ ಇದ್ದಾರೆ. ಇವ್ರಿಗೆಲ್ಲರಿಗೂ ಗೊತ್ತು ಯಾರು. ಏಕೆಂದರೆ ಕರ್ಣ ಇವತ್ತು ಆ ಒಂದು ದನದ ಹಾಸ್ಪಿಟ್ಲ್ ಮುಚ್ತೀನಿ ಅಂದಾಗ ಭಾಳ ಹೋರಾಟದಲ್ಲಿ ಮುಂಚೂಣಿಯಲ್ಲಿದ್ದಂಥವನು. ಅವ್ರ ಮನೆಯಲ್ಲೇ ಆ ಹಸುಗೆ ಮಾಡ್ತಾರೆ ಅಂತ ಹೇಳಿದ್ರೆ ಎಲ್ಲ ಉದ್ದೇಶಪೂರ್ವಕವಾಗಿ ಮಾಡಿದ್ದಾರೆ. ಇದರ ಕಾಣದ ಕೈಗಳು ಇದ್ರ ಹಿಂದೆ ಇದೆ. ಇದನ್ನು ಕಂಡುಹಿಡಿಬೇಕು, ಪೊಲೀಸವರು ಬಂಧಿಸಬೇಕು ಇನ್ನೂ ಜನಗಳನ್ನ ಇದ್ರ ಜೊತೆ ಸೇರಿದವ್ರನ್ನ.
Thank you. ಎಷ್ಟು ಇದಿಷ್ಟು ಸಂಸದರಾದ pc mohan ಅವರು ಮಾತಾಗಿತ್ತು ಮತ್ತು ಕರ್ಣನ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಲಕ್ಷ್ಮೀಪುತ್ರ ಜೊತೆ ವೀರೇಶ್, republic kannada, ಬೆಂಗಳೂರು. ಸಂಸದರು pc mohan ಅವರು ಕರ್ಣನಿಗೆ ಸಂಕ್ರಾಂತಿ ಗಿಫ್ಟ್ ಕೊಟ್ಟಿದ್ದಾರೆ. 2 ಹಸು ಮತ್ತೊಂದು ಕರು ಕೊಟ್ಟಿದ್ದಾರೆ. ಈಗ ಅವರಿಗೆ ಹಸ್ತಾಂತರ ಮಾಡಿದ್ದಾರೆ. ಕರ್ಣ ಇದ್ದಾರೆ, ಮಾತಾಡ್ತೀನಿ. ಯಾಕಂದರೆ ಹಸುವಿಲ್ಲದೆ ತುಂಬ ಒದ್ದಾಡ್ತಿದ್ದ, ನೋವು ಪಡ್ತಿದ್ದ, ಈಗ ಟ್ರೀಟ್ಮೆಂಟ್ ಪಡ್ತಿದ್ದೇವೆ 2 ಹಸುಗಳು. ಇದೀಗ 2 ಹಸು ಮತ್ತೊಂದು ಕರು ಕೊಟ್ಟಿದ್ದಾರೆ. ನಾಳೆ ಸಂಕ್ರಾಂತಿ ಹಬ್ಬ ಜೋರು ಇರ್ತಾ ಹೇಗಂತ ಕೇಳ್ತೀನಿ ಸರ್. ಸಂಸದರು ಈಗ 2 ಗಿಫ್ಟ್ ಆಗಿ ಕೊಟ್ಟಿದ್ದಾರೆ, ಸಂಕ್ರಾಂತಿ ಗಿಫ್ಟ್, ಏನು ಹೇಳ್ತೀರಂತ?
ಸಂತೋಷ ಆಗಿದೆ ನನಗೆ, ತುಂಬ ಸಂತೋಷ ಆಗಿದೆ. ಆದರೆ ಇವರು ಹಸ ತಗೊಂಬಂದು ಕೊಡ್ತಾರೆ ಅಂತ ಬರ್ತೀನಿ, ಅಲ್ಲೇ ಇರು, ಎಲ್ಲೂ ಹೋಗ್ಬೇಡ ಅಂತ ಹೇಳಿದ್ರು ಅಷ್ಟೇ. ಅಷ್ಟು ಬೇಗ ಹಸ ಗಾಡಿಯಲ್ಲಿ ಬಂದು ನಿಂತೈತೆ ಅಲ್ಲಿ. ಗಾಡಿಯವ್ರಿಗೆ ನಾನು ದೂರ ಹೋಗಪ್ಪ, ಇಲ್ಲಿ ಯಾಕೆ ಸಾಹೇಬ್ರು ಬರ್ತಾರೆ ಅಂದ್ರೆ, ಯೋ ನಿನಗೆ ಹಸ ಬಂದಿರೋದು, ನಿನಗೆ ಹಸ ಬಂದಿರೋ ಶೇಕ್ ಆಗ್ಬಿಡ್ತು. ಒಂದು ಸತಿ 5 ನಿಮಿಷ ನನ್ನ ಹತ್ರ, ನನಗೇನ ನನ್ನ ಹತ್ರ ಇದು ಏನಪ್ಪ ಈ ಥರ ಶೇಕ್ ಟ್ರೀಟ್ಮೆಂಟ್ ಕೊಟ್ಟರು ಅಂತ.
ಈಗ ನಾಳೆ ಹಬ್ಬ ಜೋರಾಗಿರುತ್ತೆ, ಹೇಗೆ ಅಂತ?
ಜೋರಾಗಿ ಮಾಡ್ತೀವಿ. ಆ ಹಸುಗೂ ಮಾಡ್ತೀವಿ, ಈ ಹಸುಗೂ ಮಾಡ್ತೀವಿ. ಎಲ್ಲ ಸಾಹೇಬರು ಬರ್ತಾರೆ.
ನಾನು ಸಚಿವರಾದ ಮೇಲೆ ಕಟ್ಟಿದ್ದು ಎಂದ ಲಕ್ಷ್ಮಿ ಹೆಬ್ಬಾಳ್ಕರ್. ಲಕ್ಷ್ಮಿ ಹೆಬ್ಬಾಳ್ಕರ್ ಮಾತಿಗೆ ಆಕ್ಷೇಪವನ್ನ ಎತ್ತಿದ್ದಾರೆ ಸಚಿವ ಸತೀಶ್ ಜಾರಕಿಹೊಳಿ ಅವರು. ಶಾಸಕಾಂಗ ಸಭೆಯಲ್ಲಿ ನಡೆದಿರುವಂತಹ ಪ್ರಸಂಗ ಇದು. ಡಿಸಿಸಿ ಬ್ಯಾಂಕ್ ಯಾವ ಚುನಾವಣೆಗೂ ಕೂಡ ಕಡಿಮೆ ಇಲ್ಲದಂತೆ ನಡೆಯುತ್ತೆ. ಡಿಸಿಸಿ ಬ್ಯಾಂಕ್ ಪ್ರತಿಷ್ಠೆಯ ಚುನಾವಣೆ ಅಂತಾನೆ ಕೂಡ ಕಳಿಸ್ಕೊಳ್ಳುತ್ತೆ. ಅದರಲ್ಲೂ ಬೆಳಗಾವಿ ಡಿಸಿಸಿ ಬ್ಯಾಂಕ್ ಚುನಾವಣೆ ಸಾಹುಕಾರ್ ವರ್ಸಸ್ ಸಾಹುಕಾರ್ ಅನ್ನೋ ರೀತಿಯಲ್ಲಿ ಇತ್ತು. ಆದ್ರೆ ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಶಾಸಕಾಂಗ ಪಕ್ಷದ ಸಭೆಯಲ್ಲಿ, ಅಂದ್ರೆ CLP ಮೀಟಿಂಗಲ್ಲಿ DCC ನೋಡಿ ಅಪ್ಡೇಟ್, ಸತೀಶ್ ಹಾಗೂ ಲಕ್ಷ್ಮಿ ಮುಖಾಮುಖಿ ಕೂರಿಸಿ ಮುಲಾಮನ್ನ ಹಚ್ಚುವಂತ ಕೆಲಸವನ್ನ ಮಾಡಿದ್ದಾರೆ. ಯಾರ್ಯಾರು? CM, DCM Surjewala, Jairam Ramesh ಸಮಾಧಾನ ಮಾಡಿದ್ದಾರೆ. ರಾಜಿ ಸಂಧಾನ ಕೂಡ ಆಗಿದೆ ಮುಖಾಮುಖಿ ಕೂರಿಸಿ. ಡಿಸಿಸಿ ಬ್ಯಾಂಕ್ ಕಟ್ಟಿದ್ದು ನಾವು ಅಂತ ಹೇಳ್ತಿದ್ದಂಗೆ ಅಲ್ಲಿ ಆಕ್ಷೇಪ ವ್ಯಕ್ತಪಡಿಸ್ತಾರೆ. ಇದು ಇವತ್ತಿನ ಮುಸುಕಿನ ಗುದ್ದಾಟ ಇದೆಯಲ್ಲ, ಈ ನಿನ್ನೆ ಮೊನ್ನೆದಲ್ಲ, ಬಹಳ ದಿನಗಳಿಂದ ನಡೀತಾ ಬರ್ತಾ ಇದೆ. ಇನ್ನೊಂದು ವಿಚಾರ ಹೇಳಬೇಕು, ಲೋಕಸಭಾ ಚುನಾವಣೆ, ಸತೀಶ್ ಜಾರಕಿಹೊಳಿ ಪುತ್ರಿ, ಲಕ್ಷ್ಮಿ ಹೆಬ್ಬಾಳ್ಕರ್ ಪುತ್ರ ಸೋಲ್ತಾರೆ, ಅಲ್ಲ ಅವ್ರು ಗೆಲ್ತಾರೆ. ಲಕ್ಷ್ಮಿ ಹೆಬ್ಬಾಳ್ಕರ್ ಪುತ್ರ ಕಂಟೆಸ್ಟ್ ಮಾಡಿದಂಥ ಜಾಗಕ್ಕೆ ಸತೀಶ್ ಜಾರಕಿಹೊಳಿ ಉಸ್ತುವಾರಿಯಾಗಿದ್ರು. ಸತೀಶ್ ಜಾರಕಿಹೊಳಿ ಅವರ ಪುತ್ರಿ ಕಂಟೆಸ್ಟ್ ಮಾಡಿದಂಥ ಕ್ಷೇತ್ರಕ್ಕೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಉಸ್ತುವಾರಿ ಆಗಿದ್ರು. ಅದಕ್ಕಿಂತ ಮುಂಚಿತವಾಗಿ ಬೇರೆ ರೀತಿಯಾಗಿ ಮುಸುಕಿನ ಗುದ್ದಾಟ ನಡೀತಾ ಇತ್ತು ಈ DCC bank ವಿಚಾರವಾಗಿ, ಅದರಲ್ಲೂ ಪ್ರಮುಖವಾಗಿ DCC bank ವಿಚಾರವಾಗಿ. ಇವತ್ತು CLP ಮೀಟಿಂಗಲ್ಲಿ ಇದೇ ವಿಚಾರ ಪ್ರಸ್ತಾಪ ಆದಾಗ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಅದನ್ನ ಕಟ್ಟಿದ್ದು ನಾವು ಅಂತ ಹೇಳ್ತಾರಂತೆ. ಆಗ ಸತೀಶ್ ಜಾರಕಿಹೊಳಿ ಅವರು ಅದಕ್ಕೆ ಆಕ್ಷೇಪಣೆ ವ್ಯಕ್ತಪಡಿಸ್ತಾರೆ. ತಕ್ಷಣ CM Siddaramaiah ಅವರು, DCM DK Shivakumar, ಉಸ್ತುವಾರಿ ಸುರ್ಜೇವಾಲಾ ಅವರು, ರಮೇಶ್ ಅವರು ಎಲ್ಲ ಸೇರ್ಕೊಂಡು ಅವರನ್ನ ಮುಖಾಮುಖಿ ಕುಂಡಿಸಿ ಸಮಾಧಾನ ಪಡಿಸುವಂತ ಕೆಲಸವನ್ನ ಮಾಡಿದ್ದಾರಂತೆ. ಸಮಾಧಾನ ಆಗಿದ್ದಾರೋ ಇಲ್ವೋ ಗೊತ್ತಿಲ್ಲ.